ಆನೆ ಇರೋ ತಕಬೇಡಿ.
ಎಲ್ಲರಿಗೂ ಸಿಕ್ತು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Spoorthi. ಹಾಯ್, ಇದು ಸೋಮವಾರದ್ದೇ ಕಂಟಿನ್ಯೂಷನ್ Vlog ಆಗಿರುತ್ತೆ. ಅಂದರೆ ಆಲ್ರೆಡಿ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ನಲ್ಲ ಶಾವಿಗೆ ಮಾಡಿದ್ದನ್ನು, ಅದರದ್ದೇ ಕಂಟಿನ್ಯೂಷನ್ ಲಾಗು. ಬೆಳಿಗ್ಗೆ ಎಲ್ಲ ತಿಂಡಿ ಮಾಡೋದು ಸ್ವಲ್ಪ ಲೇಟೇ ಆಗಿಬಿಡ್ತು. ಅಂದರೆ ಇವತ್ತು ನನ್ನ ಪೂಜೆನ ಒಂಬತ್ತು ಗಂಟೆ ಒಳಗಡೆ ಎಲ್ಲ ಮುಗಿಸ್ಬಿಡೋಣ ಅಂದ್ಕೊಂಡೆ. ಶಾವಿಗೆ ಮಾಡಿ ಅದು ಆ ಪಜೀತಿ ಆಗಿ ಆಮೇಲೆ ರೊಟ್ಟಿ ಮಾಡಿ ಯಾಗೋ ಈಗೋ ಎಲ್ಲ ಮುಗಿಸ್ದೆ. ಅಂದರೆ ಸ್ವಲ್ಪ ಸೌಮ್ಯ ಎಲ್ಲ ಕಸ ಗುಡಿಸ್ಕೊಟ್ಬಿಟ್ಟು ಹೋಗಿದ್ಲು ಇವತ್ತು, ಅವಳ ಡ್ಯೂಟಿಗೆ ಇಲ್ಲಿಂದನೇ ಹೋದ್ಲಲ್ಲ ಹಾಗಾಗಿ. ಆಮೇಲೆ ಅವಳು ಹೋದ್ಮೇಲೆ ನಾನೆಲ್ಲ ಮನೆ ಒರೆಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಆಚೆಗಡೆ ಎಲ್ಲ ಮಾಡಿ ಹಂಗೋ ಹಿಂಗೋ ಟೈಮು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗ್ಬಿಡ್ತು ನಾನೆಲ್ಲ ಮಾಡೋಷ್ಟರಲ್ಲಿ. ಆಮೇಲೆ ನಾನು ಏನೇ ಕೆಲಸ ಮಾಡಬೇಕಾದ್ರೂ ನನಗೆ ಒಬ್ಬರು ಕೆಲ್ಸಕ್ಕೆ ಡಿಸ್ಟರ್ಬ್ ಮಾಡ್ತಾರೆ. ಅವ್ರು ಯಾರು ಅಂದರೆ ನಮ್ಮ ಅವಿನೇ. ನಾನು ಏನಾದರೂ ಏನು ಗೊತ್ತಾ, ಮಕ್ಕಳಿಲ್ಲ ಅಂದರೆ ಫಾಸ್ಟಾಗಿ ಕೆಲಸ ಮಾಡಿಬಿಡೋದು, ನಾವು ಅಂದ್ಕೊಂಡ ಟೈಮ್ಗೆ ಅದು ಆಗೇ ಆಗುತ್ತೆ. ಬಟ್ ನಮ್ಮ ಅವಿ ನಾನು ಏನು ಅಂದ್ಕೊಂಡಿರ್ತೀನಿ ಆ ಟೈಮ್ ಡಬ್ಬಲ್ ಮಾಡಿಬಿಡ್ತಾಳೆ ಯಾವಾಗಲೂ ಅಷ್ಟೇ. ಆದಷ್ಟು ಫಾಸ್ಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಬೇಗ ಬೇಗ ಮುಗಿಸ್ಬಿಡೋಣ, ಆ ಕೆಲಸ ಮುಗಿಸೋಣ ಈ ಕೆಲಸ ಮುಗಿಸೋಣ ಅಂತ ಅಂತ. ಬಟ್ ಇವಳಂತೂ ನಾನು ಯಾವ ಕೆಲಸ ಮಾಡಬೇಕಾದ್ರೂ ಬಂದು ಮಧ್ಯಕ್ಕೆ ಬಂದು ನಿಂತ್ಕೊಬಿಡ್ತಾಳೆ, ಇಲ್ಲ ಕುತ್ಕೊಂಡ್ಬಿಡ್ತಾಳೆ, ಇಲ್ಲ ಇನ್ನೇನು ಡಿಸ್ಟರ್ಬ್ ಮಾಡೋದು ಅದು ಮಾಡ್ತಾ ಇರ್ತಾಳೆ. ಹಾಗೆ ನಾನು ಪೂಜೆ ಮಾಡ್ಬೇಕಾದ್ರೆ ನಾನು ಮಾಮಿ ಮಾಡ್ತೀನಿ ನಾನು ಮಾಮಿ ಮಾಡ್ತೀನಿ ನನಗೆ ಕೊಡು ಗಂಧದ ಕಡ್ಡಿನ ಅಂದ್ಬಿಟ್ಟು ಕಿತ್ಕೊಳ್ಳೋಕೆ ಬರ್ತಾಯಿದ್ಲು. ಅದು ಸುಟ್ಬಿಡುತ್ತೆ, ಏನು ಸುಟ್ಬಿಟ್ರೆ ಆಮೇಲೆ ನನಗೆ ಭಯ ಆಗುತ್ತೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಹಂಗೂ ಒಂದು ಹೊಡೆದೆ. ಆದರೂ ಸುಮ್ಮನೆ ಇರ್ತಾ ಇರಲಿಲ್ಲ, ಫುಲ್ ಗಂಧದ ಕಡ್ಡಿನೇ ಕೊಡು ಅಂತ ಕೇಳ್ತಾ ಇದ್ಲು. ಆಮೇಲೆ ಹಂಗೂ ಸಮಾಧಾನ ಮಾಡಿ ಅದು ಮಾಡಿ ಇದು ಮಾಡಿ ಆಮೇಲೆ ಸ್ವಲ್ಪ ಪಕ್ಕದ ಮನೆಗೆ ಕಳಿಸ್ದೆ. ಅಲ್ಲಿ ಆಮೇಲೆ ಅವ್ರು ಕರೆದ್ರು, ಇವಳು ಅಳ್ತಾ ಇದ್ದಿದ್ದು ನೋಡ್ಬಿಟ್ಟು. ಆಮೇಲೆ ಅಲ್ಲೊಂದು ಹತ್ತು ನಿಮಿಷ ಇದ್ದು ಬಂದ್ಲು. ಅಷ್ಟರಲ್ಲಿ ಪುನಃ ಪೂಜೆ ಎಲ್ಲ ಮುಗಿಸಿ ಬೇಗ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು, ಅಂದರೆ ಹತ್ತು ಆಲ್ರೆಡಿ ಹತ್ತು ಗಂಟೆ ಮೇಲಾಗ್ಬಿಡ್ತು ಹೊರಡೋಷ್ಟರಲ್ಲಿ. ಆಮೇಲೆ ಅಲ್ಲಿಂದ ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ, ಅಂದರೆ ನಾನು ಮತ್ತು ನಮ್ಮ ಓರ್ಗಿತಿ ಇಬ್ಬರು, ಅಂದರೆ ನಂದಿನಿಕ ಮತ್ತು ಭವ್ಯಕ್ಕ ಅವರಿಬ್ಬರು, ನಾವು ಮೂರು ಜನ ಹೋಗ್ತಾಯಿದ್ವಿ ಒಡವೆ ಅಂಗಡಿಗೆ. ನಾನು ಇತ್ತೀಚೆಗೆ ಬೆಂಗಳೂರು ಮೈಸೂರಿಗೆ ಹೋಗಿದ್ದೆಲ್ಲ Vlog ಹಾಕಿದ್ದೀನಿ. ಅಂದರೆ ನನಗೆ ಮೈಸೂರು ಬೆಂಗಳೂರು ಅದರ ಅಪರೂಪಕ್ಕೆ ಹೋಗೋದು, ಅಲ್ಲೂ ಏನು ನಾನು ಯಾವಾಗಲೂ ಹೋಗ್ತಾಯಿಲ್ಲ. ಈಗ ಕಂಟಿನ್ಯೂಸಾಗಿ ಒಂದು ಎರಡು ಸಲ ಬ್ಯಾಂಗ್ಳೂರ್ಗೆ ಹೊರ್ಟೋಗ್ಬಿಟ್ಟಿದ್ದೆ, ಆಮೇಲೆ ಮೈಸೂರಿಗೆ ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಮಂಡ್ಯ ಆವಾಗ ತುಂಬ ನಾನು ಮಂಡ್ಯಕ್ಕೆ ಹೋಗ್ತಿದ್ದು. ಅಂದರೆ ನಾವು ಊರಲ್ಲಿದ್ದಾಗ ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಆದರೂ ಮಂಡ್ಯಕ್ಕೆ ಹೋಗ್ತಿದ್ವಿ. ಬಟ್ ಇವಾಗ ನಾವು ಮದ್ದೂರಿಗೆ ಬಂದಿರೋದ್ರಿಂದ ಮಂಡ್ಯಕ್ಕೆ ಹೋಗೋದೇ ತುಂಬ ಅಪರೂಪ ಆಗ್ಬಿಟ್ಟಿದೆ. ಸಣ್ಣ ಪುಟ್ಟ ಐಟಮ್ಸ್ನೆಲ್ಲ ಮದ್ದೂರಲ್ಲೇ ಪರ್ಚೇಸ್ ಮಾಡ್ಕೊಬಿಡ್ತೀವಿ, ಇನ್ನು ಮಂಡ್ಯಕ್ಕೇನು ಅಷ್ಟು ಹೋಗೋದಿಲ್ಲ. ನಂಗೆ ಮಂಡ್ಯಕ್ಕೆ ಬಂದು ತುಂಬ ದಿನ ತುಂಬ ತಿಂಗಳುಗಳೇ ಆಗಿಬಿಡ್ತು ಅನಿಸ್ತು. ಒಂದು ಆಲೇ ಒಂದು ಐದಾರು ತಿಂಗಳು ಮೇಲಾಗ್ಬಿಟ್ಟಿತ್ತು ನಾನು ಮಂಡ್ಯಕ್ಕೆ ಬಂದು. ಏನೋ ಒಂಥರ ಎಲ್ಲ ಡಿಫ್ರೆಂಟಾಗಿ ಮಾಡಾಕ್ಬಿಟ್ಟಿದ್ದಾರೆ ಪೇಟೆ ಬೀದಿನಲ್ಲೆಲ್ಲ.
ಆ ರೋಡೆಲ್ಲ ಚೇಂಜ್ ಮಾಡಿ ಎಲ್ಲ ಮಾಡಿದರು. ಅದನ್ನೆಲ್ಲ ಹಾಗೆ ವಿಡಿಯೋ ಮಾಡಿಕೊಂಡೆ. ನಾವು ಬೇಗ ಬಂದಿದ್ದರಿಂದ ಇನ್ನೂ ಮಂಡ್ಯದಲ್ಲಿ ಎಲ್ಲೂ ಜನ ಜಾಸ್ತಿ ಕಾಣಿಸ್ತಾ ಇರಲಿಲ್ಲ. ಆಮೇಲೆ ನಾವು ಡೈರೆಕ್ಟು ಒಡವೆ ಅಂಗಡಿಗೆ ಬಂದ್ವಿ. ಇಲ್ಲೂ ಕೂಡ ಅಷ್ಟೇ, ಇನ್ನೂ ಜನ ಯಾರೂ ಬಂದಿರಲಿಲ್ಲ.
ಹಬ್ಬಕ್ಕೆ
ಹಬ್ಬಕ್ಕೆ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡೆ ಬಂದಿದ್ದು. ಅಂದರೆ ನಾನೇನು ಪ್ರತಿ ವರ್ಷ ಗೋಲ್ಡ್ ಏನು ತಗೊಂಡು ಇಡೋದಿಲ್ಲ ದೇವರಿಗೆ. ಅಂದರೆ ಆಲ್ರೆಡಿ ಹೇಳಿದ್ದೀನಿ, ನಂದು ದೇವ್ರನ್ನೆಲ್ಲ ಕೂರಿಸಿ ಸೀರೆ ಎಲ್ಲ ಉಡ್ಸಿ ಆ ರೀತಿ ಏನು ಮಾಡೋದಿಲ್ಲ. ಆಮೇಲೆ ಏನು ಗೊ ಚಿನ್ನನೂ ತಗೋ ಹೊಸ ಚಿನ್ನ ಎಲ್ಲ ತೊಗೊಂಡು ಒಡವೆ ತೊಗೊಂಡು ಏನು ಇಡೋದು ಇಲ್ಲ. ಲಾಸ್ಟ್ ಇಯರು ಅನ್ಎಕ್ಸ್ಪೆಕ್ಟೆಡಾಗಿ ಆವಾಗ ಅಭಿ ಬರ್ತಡೇ ಹತ್ತ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಅದು ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಅಭಿ ಬರ್ತಡೇ ಇತ್ತು. ಹಾಗಾಗಿ ಅದೇ ಟೈಮ್ಗೆ ಅಭಿಗೆ ಅಂದ್ಬಿಟ್ಟು ಒಂದು ಶಾರ್ಟ್ ಚೈನ್ ಮಾಡಿಸಿದ್ವಿ. ಹಾಗೆ ನನಗೊಂದು ಜೊತೆ ಓಲೆ ತೊಗೊಂಡಿದ್ದೆ, ಅದನ್ನ ಹೇಗೋ ದೇವ್ರಿಗೆ ಇಟ್ಟಿದ್ದೆ. ಈ ವರ್ಷ ಏನು ಪ್ಲ್ಯಾನ್ ಇಲ್ಲ, ಅಂದರೆ ಏನಿದೆ ನನ್ನ ಹತ್ರ ಅದನ್ನೇ ಇಡ್ತೀನಿ, ಹಾಗೆ ಇಡಬೇಕು ಅದನ್ನೇ ಇಡಬೇಕು ಇದನ್ನೇ ಇಡಬೇಕು ಅನ್ನೋದೇನಿಲ್ಲ. ಮತ್ತು ಈ ವರ್ಷ ಬೆಳ್ಳಿ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಕಂಚಿನ ತಟ್ಟೆ ತೊಗೊಂಡಿದ್ದರಿಂದ ಈ ವರ್ಷ ಬೇಡ, ನೆಕ್ಸ್ಟ್ ಇಯರ್ ಬೇಕಾದರೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಈ ವರ್ಷ ಅದನ್ನು ಡ್ರಾಪ್ ಮಾಡಿದೆ. ಹೋದ ವರ್ಷ ಬೆಳ್ಳಿನೂ ತೊಗೊಂಡಿದ್ದೆ. ಬೆಳ್ಳಿದು ಹೊಸ ಕಳಸದ ಚೊಂಬು ಮತ್ತು ತಟ್ಟೆ ಪ್ಲೇಟು ಎರಡನ್ನೂ ತೊಗೊಂಡಿದ್ದೆವು ಲಾಸ್ಟ್ ಇಯರು. ಈ ವರ್ಷ ಅದು ಬೇಡ, ಇನ್ನು ಕಂಚಿನ ತಟ್ಟೆನೇ ತೊಗೊಳ್ಳೋಣ, ನಾಲ್ಕು ತಟ್ಟೆ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ನಲ್ಲ. ಈಗ ಎರಡು ತಟ್ಟೆ ತೊಗೊಂಡೆ, ಇನ್ನೆರಡು ತಟ್ಟೆ ಇನ್ಯಾವಾಗಾದ್ರೂ ಒಂದು ಸಲ ತೊಗೊಬಿಡೋಣ, ನೆಕ್ಸ್ಟ್ ಇಯರ್ ಬೇಕಾದರೆ ಏನಾದರೂ ಬೆಳ್ಳಿ ಐಟಮ್ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಅದನ್ನು ಡ್ರಾಪ್ ಮಾಡಿದೆ. ಹಾಗೆ ಚಿನ್ನ ಏನು ಅಂದರೆ ಈ ಒಡವೆ ನಾನು ತುಂಬ ದಿನದಿಂದ ಅಂತ ಹೇಳ್ತಾನೆ ಇದ್ದೆ, ನನಗೆ ಕರಿಮಣಿ ಸರ ಅಂದರೆ ತುಂಬಾ ಇಷ್ಟ, ತುಂಬಾ ಇಷ್ಟ ಅಂತ. ಅದು ಏನೋ ಗೊತ್ತಿಲ್ಲ, ಅದು ಮಾಡಿಸ್ಕೋಬೇಕು ಅವಾಗಿಂದ, ಇಲ್ಲ ತಗೋಬೇಕು, ರೆಡಿ ಸಿಕ್ಕಿದ್ರೆ ತಗೋಬೇಕು ಅಂತ ಅನ್ಕೋತಾನೆ ಇದ್ದೆ. ಹಾಗಾಗಿ ನೋಡಿಬಿಡೋಣ ಒಂದು ಸಲ, ಇನ್ನೇನು ಇನ್ನು ಬೆಳ್ಳಿನೂ ಏನೂ ತಗೋತಾ ಇಲ್ಲ ಅಲ್ವಾ, ತಗಿ ತಗೊಳ್ಳೋಣ ಅಂದರೆ ನಾನು ವರ್ ತಗೊಳ್ಳೋದೇ ಅಪರೂಪ ನನ್ನ ಚಿನ್ನ. ನಾನು ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾನು ತುಂಬಾ ಅಪರೂಪದಲ್ಲಿ ಅಪರೂಪ ಚಿನ್ನ ತೊಗೊಳ್ಳೋದು. ಈಗ ಲಾಸ್ಟ್ ಇಯರು ಹಬ್ಬದ ಟೈಮಲ್ಲಿ ತೊಗೊಂಡು ಬಿಟ್ಬಿಟ್ರೆ ಇನ್ನು ಇವಾಗ ತಗೋತಾ ಇರೋದು. ಹಾಗಾಗಿ ವರ್ಷಕ್ಕೆ ಒಂದು ಸಲನಾದರೂ ಏನಾದರೂ gold shopping ಮಾಡೋಣ ಅದು ಅಂತ ಅನ್ಕೋತಾ ಇದ್ದೀನಿ ಇವಾಗ. ಅಂದರೆ ನಾನು ಸ್ವಲ್ಪ ಅಮೌಂಟ್ನ ಸೇವಿಂಗ್ ಮಾಡಿದ್ದೆ, ನನ್ನದೇ ಅಮೌಂಟು ಸೇವಿಂಗಲ್ಲಿತ್ತು. ಇನ್ನು ಆ ಅಮೌಂಟಿಂದನಾದರೂ ಏನಾದರೂ ಒಂದು ವಸ್ತು ತೊಗೊಂಡ್ರೆ ಅದು ಉಳ್ಕೋ ಥರ ಇರಬೇಕು. ಇನ್ನು ಸಣ್ಣ ಪುಟ್ಟ ಅದು ಇದು shopping ಮಾಡಾಕ್ಬಿಡ್ತೀವಿ, ಆ ಬಟ್ಟೆ ಅದು ಇದು ಅಂತ ಅಂದ್ಬಿಟ್ಟು. ನನ್ನ ಬಟ್ಟೆ ನಿಜವಾಗ್ಲೂ ಈಗಲೇ ಇಷ್ಟೊಂದೆಲ್ಲ shopping ಮಾಡಿದ್ದು, ಹಂಗೂ ತುಂಬ ಜನ ಕೇಳ್ತಾಯಿದ್ರು ಏನು ಇಷ್ಟೆಲ್ಲ shopping ಮಾಡಿದ್ದೀರಾ, ಏನು ಇಷ್ಟೊಂದು shopping ಮಾಡಿದ್ದೀರಾ ಅಂತ. ನಿಜ ನಾನು ಜಾಸ್ತಿ ನಾನು ನೀವು ಸ್ಟಾರ್ಟಿಂಗ್ ವ್ಲಾಗಲ್ಲೆಲ್ಲ ನೋಡಿ ಬರೋ ನೋಡಿರ್ಬೋದು, ನಾನು ಅಷ್ಟೊಂದೆಲ್ಲ shopping ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಹಿಂಗೆ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋದಾಗ ಏನಾದರೂ ಅವಶ್ಯಕತೆ ಇದ್ದರೆ ಮಾಡಿ ತಗೊಳ್ಳೇಬೇಕಾಗತ್ತೆ. ಆಮೇಲೆ ಪರ್ಟಿಕ್ಯುಲರ್ ನನಗೆ ಅವಶ್ಯಕತೆ ಇದೆ ಅಂದರೆ ಮಾತ್ರನೇ ನಾನು ಯಾವುದೇ ವಸ್ತುನ ನಾನು ತಗೊಳ್ಳೋದು. ಅದು ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ಗೊತ್ತು. ಅದನ್ನೇ ಅಂತಾರೆ, Spoorthi ಪರವಾಗಿಲ್ಲ ಇವಾಗ ಇಷ್ಟು shopping ಅಂತ ಮಾಡ್ತಾ ಇರೋದು, ಅವಾಗೆಲ್ಲ ಏನೂ ತಗೊಳ್ತಿರ್ಲಿವಲ್ಲ ಅಂತ ಕೇಳ್ತಾನೆ ಇದ್ದರು.
ಮತ್ತು
ಮತ್ತು ನನ್ನ ಸೇವಿಂಗ್ಸಲ್ಲಿ ಚಿನ್ನನಾದರೂ ತೊಗೊಂಡ್ರೆ ಇನ್ನು ನೆಕ್ಸ್ಟು ಮುಂದಕ್ಕೆ ಫ್ಯೂಚರ್ಗಾದರೂ ಆಗುತ್ತೆ. ಅದು ಒಂಥರ ಒಳ್ಳೆ ಸೇವಿಂಗ್ಸು ನಾವು ಚಿನ್ನ ತೊಗೊಳೋದ್ರಿಂದ. ಈಗ ಚಿನ್ನದ ಬೆಲೆ ಏರ್ತಾನೆ ಇದೆ, ಅದರಲ್ಲೂ ಮನೇಲಿ ಹೆಣ್ಮಕ್ಳಿದ್ದಾರೆ, ಹಾಗಾಗಿ ಇನ್ಮೇಲೆ ಚಿನ್ನನಾದರೂ ತೊಗೊಂಡು ಇಡೋಣ, ಏನಾದರೂ ನನ್ನ ಸೇವಿಂಗ್ಸ್ ಅಲ್ಲಿ ಇಲ್ಲಿ ಹಾಕೋದು ಬೇಡ, ಅದರಿಂದ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇನ್ಮೇಲೆ ಪ್ಲ್ಯಾನ್ ಮಾಡಿಕೊಂಡು ಈಗ ಚಿನ್ನ ತಗೋ ಅಂದರೆ ಕರಿಮಣಿ ಸರ ತೊಗೊಳ್ಳೋಣ ಅಂತ ಬಂದೆ. ಬಟ್ ನನಗೆ ಅಲ್ಲಿ ಯಾವುದು ಕರಿಮಣಿ ಸರ ಅಂದರೆ ನನಗಿಷ್ಟ ಆಗೋ ಥರ ಇರಲಿಲ್ಲ.
ಒಂದು ಒಂದು ಕರಿಮಣಿ ಸರ ಇಷ್ಟ ಆಯಿತು, ಅದು ಸ್ವಲ್ಪ ದಪ್ಪ ಆಯಿತು. ಇನ್ನೊಂದು ಇಷ್ಟ ಆಗಿದ್ದು ತುಂಬಾ ಸಣ್ಣ ಆಯಿತು. ಹಾಗಾಗಿ ಹೇಳ್ಬಿಟ್ಟು ಬಂದಿದ್ದೀನಿ, ನನಗೆ ಯಾವ ರೀತಿ ಬೇಕೋ ಆ ರೀತಿ ಆರ್ಡ್ರು ಮಾ ಹೇಳ್ಬಿಟ್ಟು ಬಂದಿದ್ದೀವಿ, ಹಬ್ಬದಷ್ಟ್ರಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಫೈನಲಾಗಿ ಎಲ್ಲ ಬಿಲ್ ಹಾಕ್ಸ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದೀನಿ. ನೋಡೋಣ ಎಷ್ಟು ಗ್ರಾಮು ಏನು ಅಂತ ಅದನ್ನೆಲ್ಲ ಇಸ್ಕೊಂಡು ಬಂದಾಗ ಹೇಳ್ತೀನಿ ಹೇಗೆ ಬಂದಿದೆ ಅಂತ.
ಇವ್ರ ಗುರುಗಳೆಲ್ಲ ಹೇಳ್ತಾರಲ್ಲ, ಕುಬೇರ ಕಾಮಾಕ್ಷಿ ಹಚ್ಚಿ, ಆಮೇಲೆ ಕಬ್ಬುನ್ ಜಲ್ಲೆ ಇರೋದು ಕಾಮಾಕ್ಷಿ ದೀಪ ತಕೊಳ್ಳಿ, ಆನೆ ಇರೋದು ತಕೋಬೇಡಿ.
ಹಾ, ಅದೇ ಗುರುಗಳ ಹೇಳ್ದಂಗೆ ಕೇಳಕ್ ಹೊರ್ಟೋದ್ರೆ.
ಅದಕ್ಕೆ ನೀನೆಲ್ಲ ತರಿಸಿದ್ರಿಂದ.
ಅದೇ ಕುದ್ರೆ ಒಂದ್ ಹೇಳಿಲ್ವೇ?
ಒಂದು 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 ಎಕ್ಸ್ಟ್ರಾನೇ ಆಗೈತದೆ ಇಲ್ಲಿ ಬಂದ್ರೆ ಅಕ್ಕ.
ಹಾ, ಹೌದು.
ಅದ್ ತಗೋಬೇಕು, ಇದು ತಗೋಬೇಕು.
ನೋಡಿ,
ಮೂರು ಸೆಟ್ಟು.
ಓಕೆ.
ಇದನ್ನ ಗಜಲಕ್ಷ್ಮಿ ಅಂತ ಅಂತಿದ್ರು. ಈಗ ಇದು ಕಬ್ಬಿಡ್ದಿರೋದು ಒರಿಜಿನಲ್ ಕಾಮಾಕ್ಷಿ ದೀಪ ಅಂತೆ.
ಕಬ್ಬು ಹಿಡ್ದಿರೋದು.
ಆಮೇಲೆ ಇದು ಕುಬೇರ್ ದೀಪ.
ಈಗ ಬೆಳ್ಳಿ ಬೆಳ್ಳಿ ತಗೊಬಿಟ್ಟಿವಲ್ಲ, ಏನ್ ಮಾಡಮ್ಮ?
ಬೆಳ್ಳಿ ಕರಗಿಸಿ.
ಅಕ್ಕ, ನಮ್ಗೆ ನಾವು ಇವನೇ ಮಾಡ್ತಾ ಇದ್ದಿದ್ದು. ಈಗ ಟಿವಿ ಅವ್ರು ಹೇಳದ್ಮೇಲೆ ಇದನ್ನ ತರ್ಸಿದೀವಿ.
ಇಲ್ಲ,
ಇಲ್ಲ, ಕೇಳ್ಕೊ ಬರ್ತಾರ ಕಣ್
ಸುಮಾರು ಜನ ಕೇಳಿದ್ರು.
ಇದಕ್ಕಿಂತ ಇದು ಒರಿಜಿನಲ್, ಇದು ಅದಕ್ಕಿಂತ ಇದು ಒರಿಜಿನಲ್ ಅಂದ್ರೆ.
ಬಿಡಪ್ಪ, ಜನ ಕೇಳ್ಕೊ ಬರ್ತಾರ ಕಣ.
ತಾಮ್ರ ಹೇಳಿದ್ರು ಮೊನ್ನೆನೆ, ಇದು ಗಜಲಕ್ಷ್ಮಿ ದೀಪ ಅಂತೆ, ಕಾಮಾಕ್ಷಿ ಅಲ್ವಂತೆ ಇದು.
ಈಗ
ಹೌದು.
ಇದು ಕಾಮಾಕ್ಷಿ ದೀಪ ಅಂತೆ ಕಬ್ಬಿಡ್ದಿರೋದು.
ಈಗ ನೋಡಿ, ಇದನ್ ಕೇಳ್ಕೊ ಬರ್ತಾರಲ್ವ ಜನ.
ಹಾ.
ಏ.
ಆಮೇಲೆ ಚಿನ್ನದಂಗಡಿನಲ್ಲಿ ಇನ್ನೇನು ತೊಗೊಂಡಿಲ್ಲ. ಆಮೇಲೆ ಅದನ್ನು ಕರಿಮಣಿ ಸರ ಆರ್ಡ್ರ್ ಕೊಟ್ಬಿಟ್ಟು ಆಮೇಲೆ ಭವ್ಯಕ್ಕ ಒಂದು ಬೆಳ್ಳಿದು ಕಳಶ ಬೇಕು ಅಂತ ಹೇಳಿದ್ರು. ಹಾಗಾಗಿ ಅವರು ಅದನ್ನು ನೋಡಿದ್ರು. ಅದಾದಮೇಲೆ ಸ್ವಲ್ಪ ನಂದಿನಿ ಅಕ್ಕಂಗೆ ತಾಂಬಟ್ಲು ಬೇಕು ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಹಿಂಗೆ ಪಾತ್ರೆ ಅಂಗಡಿಗೆ ಬಂದ್ವಿ. ಇಲ್ಲೆಲ್ಲ ಒಳ್ಳೊಳ್ಳೆ ಐಟಮ್ನೇ ಇಟ್ಟಿದ್ರು. ತುಂಬ ಪಾತ್ರೆ ನೋಡ್ತಾ ಇದ್ರೆ ಅದನ್ನು ಬೇಕು ಇದು ಬೇಕು ಅಂತ ಅನಿಸ್ತಾ ಇತ್ತು. ಅದರಲ್ಲೂ ಹಬ್ಬಕ್ಕೆ ಈಗೆಲ್ಲ ಹೊಸ ಹೊಸ ಅದನ್ನು ಇಡೋಣ, ಈ ಥರ ಇಡೋಣ, ಈ ಥರ ಟ್ರೆಂಡಿಂಗು ಅಂತ ಅನಿಸ್ತಾ ಇತ್ತು. ಹಾಗೆ ಹಾಗೂ ನಾವು ಒಂದೆರಡು ಪ್ಲೇಟು ಮತ್ತು ಇದೊಂದು ಕಾಮಾಕ್ಷಿ ದೀಪದ ಒಳಗಡೆ ಇಡ್ತೀವಲ್ಲ, ಆ ದೀಪದ ಒಳಗಡೆ ಕಾಮಾಕ್ಷಿ ದೀಪದ ಮುಂದೆಗಡೆ ಮೋತಿ ಕಪ್ಪಗಾಗಲ್ಲ, ಆ ರೀತಿ ಅದನ್ನು ಇಟ್ಬಿಟ್ಟು ನೀವು ಬತ್ತಿ ಹಾಕಿ ಅಂತ ಅಂದ್ಬಿಟ್ಟು ಅದು ಒಂದು ತೋರಿಸಿದ್ರು. ಹಾಗಾಗಿ ಇದೆರಡು ಪ್ಲೇಟು ಮತ್ತು ಆ ಕಾಮಾಕ್ಷಿ ದೀಪದ ಮುಂದೆಗಡೆಗೆ ಇಡೋದಕ್ಕೆ ಅದು ಒಂದು ಹೋಲ್ ಥರ ಇರೋದು, ಅದನ್ನು ಮೂರು ಜನನೂ ತೊಗೊಂಡ್ವಿ. ಹಾಗೆ ನಂದಿನಿ ಅಕ್ಕ ಅವರು ತಾಂಬಟ್ಲು ತೊಗೊಂಡ್ರು. ಮತ್ತು ಅದೇ ಹೇಳ್ತಾಯಿದ್ರು ಅವರು, ಕಾಮಾಕ್ಷಿ ದೀಪ ಅಂದರೆ ಒರ್ಜಿನಲ್ ಕಾಮಾಕ್ಷಿ ದೀಪ ಬೇಕು ಅಂದರೆ ಆ ಕಡೆ ಈ ಕಡೆ ಕಬ್ಬನ್ ಜೊಲ್ಲೆ ಇರೋದು ಕಾಮಾಕ್ಷಿ ದೀಪ ಅಂತೆ. ನಾವೇನಾದರೂ ಆನೆ ಆ ಕಡೆ ಈ ಕಡೆ ಆನೆ ಇದ್ದರೆ ಅದು ಗಜಲಕ್ಷ್ಮಿ ದೀಪ ಅಂತೆ. ಅದನ್ನೆಲ್ಲ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈಗ ಈ ಅದನ್ನ ಇಡ್ತಾಯಿದ್ರು. ಇವಾಗೆಲ್ಲ ಈ ರೀತಿ ಬಂದಿದೆ, ಈಗೆಲ್ಲ ಟಿ ವಿನಲ್ಲಿ ಇದು ಟ್ರೆಂಡಿಂಗ್ ಆಗಿದೆ ಅಂತ ಹೇಳ್ತಾಯಿದ್ರು. ಓ ಹೌದಾ, ಹಾಗಾದರೆ ನಮಗೆ ಗೊತ್ತಿರಲಿಲ್ಲ. ಅದನ್ನೇ ಕೇಳ್ತಾಯಿದ್ರು, ಈಗ ಬೆಳ್ಳಿ ಮಾಡಿಸ್ಕೊಬಿಟ್ಟಿರೋರು ಏನು ಮಾಡೋದಕ್ಕಾಗುತ್ತೆ ಹಾಗೆ ಹೀಗೆ ಅಂತ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಕುಟಾಣಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಕಂಚಿನಲ್ಲಿ. ನಾನು ಸ್ಟೀಲಲ್ಲಿ ತೊಗೊಂಡಿದ್ನಲ್ಲ, ಅಯ್ಯೋ ಇದನ್ನು ನೋಡಿದ್ರೆ ಅಯ್ಯೋ ಇದೇ ಚೆನ್ನಾಗಿತ್ತಲ್ಲಪ್ಪ, ಇದೇ ತಗೋಬೇಕಿತ್ತು ಅನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಕ್ವಾಲಿಟಿಯಾಗಿತ್ತು ಅದು. ಮತ್ತು ಈ ಇವಾಗ ಅವರು ಅದೇ ಅಂತ ಇದ್ರು, ಇವಾಗೆಲ್ಲ ಆರೋಗ್ಯ ದೃಷ್ಟಿಯಿಂದ ಎಲ್ಲ ಕಂಚು ಹಿತ್ತಾಳೆ ಪ್ರಾಡಕ್ಟ್ನೇ ಕೇಳ್ತಾರೆ, ಹಾಗಾಗಿ ಇದನ್ನೆಲ್ಲ ತರಿಸ್ತಿದ್ದೀವಿ. ಹೊಸ ಹೊಸ ಐಟಮ್ ಎಲ್ಲ ಇದೆ, ಬೇಕು ಅಂದರೆ ತಗೊಳ್ಳಿ ಅಂದರು. ನಾವು ಎಷ್ಟು ಬೇಕಷ್ಟು ತೊಗೊಂಡ್ವಿ, ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಬರೋಣ ಈ ಅಂಗಡಿಗೆ ಅಂದ್ಕೊಂಡ್ವಿ. ನಮ್ಮ ಹಾಗೆ ಯಾರಾದರೂ ಮಂಡ್ಯದಲ್ಲಿರೋರಿಗೆ ಅಂಗಡಿ ನೇಮ್ ಹೇಳಿದ್ರೆ ಯೂಸ್ ಆಗ್ಬೋದು ಅಂದ್ಬಿಟ್ಟು ಹಾಗೆ ಅಂಗಡಿ ನೇಮ್ ತೋರಿಸ್ತಾ ಇದ್ದೆ.
ಆರ್ ಎಲ್ ಮೆಟಲ್ ಮಾರ್ಟ್ ಅಂತ, ಅಂದರೆ ಪೇಟೆ ಬೀದಿ ಒಳಗಡೆನೇ ಇರೋದು, ಒರಳು ಸರ್ಕಲ್ ರೋಡ್, ಅಂದರೆ ಪೇಟೆ ಬೀದಿ ಒರಳು ಸರ್ಕಲಿಂದ ನೀಲ್ಕಮಲ್ ರೋಡ್ ಇದೆಯಲ್ಲ, ಅದೇ ರೋಡಲ್ಲೇ ಇದಿರೋದು. ಆಲ್ಮೋಸ್ಟು ಯಾರು ಗೊತ್ತಿದ್ರೂ ಗೊತ್ತಿರಬಹುದು. ಬಟ್ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಹಬ್ಬಕ್ಕೆ ಏನಾದರೂ ನೀವು ಕಂಚು ಹಿತ್ತಾಳೆ ಏನಾದರೂ ತಗೋಬೇಕು, ಇನ್ನು ಬೆಂಗಳೂರು ಮೈಸೂರು ಅಲ್ಲೆಲ್ಲ ಹೋಗೋದಿಕ್ಕೆ ಕಷ್ಟ ಅಂದರೆ ಆರಾಮಾಗಿ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ ಇವರು. ನನಗೂ ಗೊತ್ತಿರಲಿಲ್ಲ, ಇವ್ರು ನಮ್ಮ ರೆಗ್ಯುಲರಾಗಿ ಇವ್ರು ನಮ್ಮ ಅಕ್ಕರು ಇಲ್ಲೇ ತಗೋತಿದ್ದಂತೆ. ನಾನು ಈ ಅಂಗಡಿನಲ್ಲಿ ತಗೊಂಡಿರೋದ್ರಿಂದ ನನಗೂ ಇಷ್ಟ ಆಯಿತು. ಅಂದರೆ ಅವರು ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಎಲ್ಲ ತೋರಿಸ್ತಾ ಇದ್ರು, ಹಾಗೆ ಐಟಮ್ ಅದ್ರ ಇದರಿಂದ ಏನು ಯೂಸ್ ಆಗುತ್ತೆ, ಯಾವ ಥರ ಯೂಸ್ ಮಾಡೋದು ಅಂತ ಎಲ್ಲನೂ ಪ್ರತಿಯೊಂದು ಹೇಳ್ತಾಯಿದ್ರು. ಹಾಗಾಗಿ ನನಗೂ ಏನು ಬೇಕು ನಾನು ತಗೊಂಡು ಆಮೇಲೆ ನನಗೂ ಇಷ್ಟ ಆಯಿತು. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರ, ನಾನು ಏನಾದರೂ ಬೆಂಗಳೂರು ಮೈಸೂರೆಲ್ಲ ಹೋದಾಗೆಲ್ಲ ಅದು ಅಂಗಡಿ ಅಡ್ರೆಸ್ ಹೇಳಿ, ಅಂಗಡಿ ಶಾಪ್ ನೇಮ್ ಹೇಳಿ ಅಂತ. ಹಾಗಾಗಿ ನಮ್ಮ ಮಂಡ್ಯದಲ್ಲೇ ಒಳ್ಳೆ ಶಾಪ್ ಇದೆ, ಹಾಗಾಗಿ ಅದ್ರ ನೇಮ್ನೇ ಹೇಳೋಣ ಅಂತ ಅಂದ್ಬಿಟ್ಟು, ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ಬಟ್ ನನಗೆ ಇಷ್ಟ ಆಯಿತು. ಹಾಗಾಗಿ ಅಲ್ಲೆಲ್ಲ ಐಟಮ್ಸ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಅಂಗಡಿ ನೇಮ್ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಯಾರಾದರೂ ಸ್ಟೀಲೇ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಆರಾಮಾಗಿ ಹೋಗ್ಬೋದು. ಸ್ಟೀಲ್ ಬಾಕ್ಸು, ಸ್ಟೀಲ್ ಕಲೆಕ್ಷನು ತುಂಬಾ ಇದೆ, ತಟ್ಟೆ ಪ್ಲೇಟಿಂದ ಹಿಡಿದು ಹಾಗೆ ಕಂಚು ಹಿತ್ತಾಳೆ ಎಲ್ಲ ಐಟಮ್ನು ಹಬ್ಬಕ್ಕೆ ತುಂಬಾ ವೆರೈಟೀಸ್ ಆಫ್ ಇಟ್ಟಿದ್ದಾರೆ. ಯಾರಾದರೂ ಮಂಡ್ಯಕ್ಕೆ ಹೋದರೆ ಒಂದು ಸಲ ಅಂಗಡಿಗೆ ಹೋಗಿ ಭೇಟಿ ಕೊಡಿ. ಮತ್ತು ಅಲ್ಲಿಂದ ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ, ಹಾಗೆ ಈವ್ನಿಂಗು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಆಲ್ರೆಡಿ ಟೈಮ್ ಬಂದು ಏಳುವರೆ ಆಗಿದೆ ಅನಿಸುತ್ತೆ. ಇವಾಗ ನೈಟ್ ಅಡುಗೆಗೆ ರೆಡಿ ಮಾಡ್ತಾ ಇದ್ದೆ. ನಿನ್ನೆ ನೈಟು ನಾನು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಿನ್ನೆ ಭೀಮ್ ಅಮಾವಾಸ್ಯೆ ದಿನ ನೈಟ್ ಊಟಕ್ಕೆ. ಬಟ್ ಹೋಟೆಲಲ್ಲೇ ಊಟ ಮಾಡ್ಕೊಂಡು ಬಂದಿದ್ದರಿಂದ ಹಾಗೆ ಚಾರ್ವಿ ಹೇಳಿದ್ಲು, ಅಮ್ಮ ಇವತ್ತು ಮಾಡಿಕೊಡ್ಲಿಲ್ಲ ನೀನು, ನಾಳೆ ಮಾಡಿಕೊಡಮ್ಮ ಚಪಾತಿ ಮಾಡಿ ಟೊಮೊಟೊ ಗೊಜ್ಜ ಅಂತ ಕೇಳಿದ್ಲು. ಹಾಗಾಗಿ ಅವಳು ಬರೋಷ್ಟರೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಂದರೆ ಸ್ವಲ್ಪ ಆಲ್ರೆಡಿ ಉಪ್ಪು ನಾನು ಅದೇ ಪೌಡರ್ ಮಾಡಿ ಇಟ್ಕೋತೀನಲ್ವ ಸಣ್ಣ ಉಪ್ಪನ್ನ, ಅದು ಖಾಲಿ ಆಗಿಬಿಟ್ಟಿತ್ತು. ಇನ್ನು ಹೊಸ ಹೊಸ ಪ್ಯಾಕೆಟು ತೊಗೊಂಡು ಬಂದಿದ್ದೀನಿ. ಇನ್ನೇನು ಇನ್ನು ಪುನಃ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ಮೇಲೆ ಪುನಃ ಜೋಡಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಫಿಲ್ ಮಾಡಿರಲಿಲ್ಲ. ಹಾಗಾಗಿ ಅದನ್ನೇ ಸ್ವಲ್ಪ ಇತ್ತು ಉಪ್ಪು, ಅದೇ ಸಾಕಾಯಿತು ಅಂದ್ಬಿಟ್ಟು ಅದನ್ನೇ ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೆ ಚಪಾತಿ ಹಿಟ್ಟನ್ನ. ನಾನೇನಾದರೂ ಯಾವಾಗಲೂ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಅವಿ ಹಸಿ ಹಿಟ್ಟನ್ನೇ ಕೊಡು ಕೊಡು ಅಂತ ಕೇಳ್ತಾ ಇರ್ತಾಳೆ. ಹಾಗಾಗಿ ಇವಾಗಲೂ ಕೊಡು ಕೊಡು ಅಂತ ಕೇಳ್ತಾ ಇದ್ಲು. ಬಟ್ ಅದು ತಿಂದರೆ ತಿಂದ್ಬಿಡ್ತಾಳೆ, ಹೊಟ್ಟೆ ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಕೊಡ್ತಾ ಇರಲಿಲ್ಲ. ಹಾಗೆ ಚಪಾತಿ ಹಿಟ್ಟಿನ ಬಾಕ್ಸ್ ಕೆಳಗಡೆ ಇಟ್ಟರೆ ಪೌಡ್ರದು ಅದನ್ನೇ ಎತ್ಕೊಂಡು ಅದು ಎಲ್ಲ ಓಪನ್ ಮಾಡಿ ಅಂಟ್ತಾ ಇದ್ಲು. ಆಮೇಲೆ ಅದನ್ನು ಎತ್ತಿ ಮೇಲಕ್ಕಿಟ್ಟೆ. ಇತ್ತೀಚೆಗಂತೂ ಅದು ಹೇಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದೇನು ಹಿಂಗೆ ಕೆಲಸ ಮಾಡ್ತಾ ಇರ್ತೀವಿ, ಆಲ್ರೆಡಿ ಟೈಮ್ ಆಗಿಬಿಟ್ಟಿರುತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಂತೂ ಬೇಗನೆ ಟೈಮ್ ಆಗಿಬಿಡುತ್ತೆ. ಮತ್ತು ಈ ಚಪಾತಿ ಹಿಟ್ಟು ಕ ಗೋಧಿ ಹಿಟ್ಟನ್ನು ನಾನು ಮೇಲೆ ಇಟ್ಟಿದ್ನಲ್ಲ, ಅದನ್ನು ಎತ್ಕೊಡು ಎತ್ಕೊಡು ಅಂತ ತುಂಬಾ ಹಠ ಮಾಡ್ತಾಯಿದ್ಲು. ಇವತ್ತು ಯಾಕೋ ಜಾಸ್ತಿನೇ ಹಠ ಮಾಡ್ತಾಯಿದ್ಲು. ನಾನು ಏನು ಕೆಲಸ ಮಾಡಿದ್ರು ಬಂದು ಅದು ಇದು ಮಾಡೋದು. ನಾನು ಮಧ್ಯಾಹ್ನ ಸಂಜೆನೂ ನಾನು Vlog ಮಾಡೋಣ ಅಂದ್ಕೊಂಡೆ, ಆವಾಗಲೂ ಹೀಗೆ ಡಿಸ್ಟರ್ಬ್ ಮಾಡ್ತಾಯಿದ್ದರಿಂದ ಆ ವ್ಲಾಗ್ನ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದು. ಹಾಗಾಗಿ ಇವಾಗ ನೈಟು Vlog ಸ್ಟಾರ್ಟ್ ಮಾಡಿದ್ದೆ. ಆವಾಗಲೂ ಹಾಗೆ ಹಿಂಸೆ ಕೊಡ್ತಾನೆ ಇದ್ಲು, ಏನು ಮಾಡಿಕೊಡು ಏನು ಮಾಡೋದಕ್ಕೂ ಬಿಡ್ತಾ ಇರಲಿಲ್ಲ. ಹಾಗೆ ಅವಳನ್ನ ಆಗ ಮಾತಾಡ್ಸ್ಕೊಂಡು ಈಗ ಮಾತಾಡ್ಸ್ಕೊಂಡು ಚಪಾತಿ ಹಿಟ್ಟೆಲ್ಲ ಕಲಸಿ ಎತ್ತಿಟ್ಟೆ. ನನಗಿನ್ನ ಚಾರ್ವಿ ಕರೆಕ್ಟಾಗಿ ಎಂಟು ಗಂಟೆಗೆ ಬರ್ತಾಳೆ. ಅವಳು ಬರೋಷ್ಟರಲ್ಲಿ ಯಾವಾಗಲೂ ಅಡುಗೆ ಬೇಗನೆ ಆಗಿ ಆಗುತ್ತೆ. ಇವತ್ತು ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಅಂದರೆ ಅವಳು ಬೆಳಿಗ್ಗೆ ಈಗ ಎಂಟು ಎಂಟು ಕಾಲಿಗೆಲ್ಲ ಮನೆ ಬಿಟ್ಟು ಹೋಗಿರ್ತಾಳೆ. ನಾನು ಏನೇ ಲಬ ಸ್ನ್ಯಾಕ್ಸು ಲಂಚ್ ಬಾಕ್ಸು ಏನೇ ಊಟ ಕೊಟ್ಟಿದ್ರು ಅವಳಿಗೆ ಮನೇಲಿ ಬಂದ ತಕ್ಷಣ ಆ ನೆಮ್ಮದಿಯಾಗಿ ಬಂದ ತಕ್ಷಣ ನೀಟಾಗಿ ಅವಳು ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡಬೇಕು. ಅದೇ ಒಂಥರ ಅವಳಿಗೆ ಖುಷಿ. ಬಟ್ ಅವಳು ಬರೋಷ್ಟ್ರಲ್ಲಿ ಏನಾದರೂ ಅಡುಗೆ ಆಗಲಿಲ್ಲ ಅಂದರೆ ಅಮ್ಮ ನಂಗೆ ಸುಸ್ತಾಗ್ತಾಯಿದೆ, ನನಗೆ ಊಟ ಬೇಕು ಅಂತ ಕೇಳ್ತಾಳೆ. ಹಾಗಾಗಿ ಅವಳು ಬರೋಷ್ಟ್ರಲ್ಲಿ ಮಾಡೋಣ ಅಂತಂದರೆ ಇವಳು ಬಿಡ್ತಾನೇ ಇರಲಿಲ್ಲ. ಇವ್ರ ಅಪ್ಪ ಬೇರೆ ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ತಾಯಿದ್ದೆ. ಏನಿದು?
ಆನಂದ್ ಆನಂದು
ಆ ಆನನ್ನು ಅಲ್ಲ, ಆನಿಯನ್ ಹೇಳು, ಆನಿಯನ್.
ಇದು
ಇದೇನಿದು? ಏನಿದು?
ಟೊಮೆಟೊ.
ಟೊಮೊಟೊ. ಅಯ್ಯಯ್ಯ, ಇದು ಮಗಳೇ, ತೋರಿಸ್ತೀನಿ. ಇದು ಇದು ಹೇಳ್ಬೇಕು ಮಗಳೇ ನೀನು. ಹ್ಮ್, ಏನಿದು? ಏನಿದು?
ಮೆಕ್ಕೆತ್ತು ಮೆಕ್ಕೆತ್ತಿ ಮೆಕ್ಕೆತ್ತಿ.
ಆ ಏನ? ಮೆಣಸಿನ್ಚಿ ಅಲ್ಲ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ.
ಆಯೋ.
ಹ್ಮ್, ಇದೇನಿದು? ಇದೇನಿದು?
ಟಪ್ಪು ಟಪ್ಪು.
ಆ ಏನ್ ಸೊಪ್ಪು? ನೋಡ, ಅಕ್ಕ ಬತ್ತೇನೆ ನೋಡೋಣ ಬಾ. ಚಾರ್ವಿ ಅಕ್ಕ ಬತ್ತೆ ನೋಡೋಣ. ಚಾರು, ಚಾರು,
Nine, ten out of nine test ಕೊಟ್ಟಿದ್ದು.
ಏನ ಆಯ್ತು ಬಿಡು. ಬೇಜಾರೈತೆ.
ತೆಗಿತಿದ್ದೆ, ಒಂದೇ ಒಂದು ಮಾರ್ಕ್ಸ್ ಆಗ್ತಾಯಿತ್ತು.
ಅಯ್ಯೋ, ಅದಕ್ಕೆ ಕಳ್ತಾ ಇದೆ ಚಿನ್ನು. ಅಯ್ಯಯ್ಯೋ, ಆಯ್ತು. ಯಾಕೆ ಹೇಳ್ತಾರೆ?
ನಾನು ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ತೆಗಿತೇನೆ.
ನೆಕ್ಸ್ಟ್ ಟೈಮ್ ತೆಗಿ ಬಿಡಾಯ್ತು. ಈಗ ತೆಗಿಲಿಲ್ಲ, ಅದಕ್ಕೆ ಕಳ್ತಿ ಬೇಜಾರು ಮಾಡ್ಕೋತೀಯ? ಇದಕ್ಕೆ ಯಾಕೆ ಬೇಜಾರು ಮಾಡ್ಕೋತಾರೆ? ತೆಗಿಲಿಲ್ಲ ಅಂತ ಬೇಜಾರಾಯ್ತಾ? ಮಾರ್ಕ್ಸ್
ಎಲ್ಲರಿಗೂ ಬ್ಯಾಟ್ ಸಿಕ್ತು.
ಎಲ್ಲರಿಗೂ ಸಿಕ್ಬಿಡ್ತಾ?
ಎಲ್ಲ ತೆಗ್ದಿರೋ ಸಿಕ್ತು.
ಎಷ್ಟು ಜನ ತೆಗ್ದಿದ್ರ ಹಂಗಾದ್ರೆ?
Twenty members.
Twenty members ಸಿಕ್ಬಿಡ್ತಾ?
ಅಮ್ಮ.
ಅಯ್ಯೋ, ಅಲ್ಲಿ ಬಿಡಯ್ಯೋ, ಒಂದು ಮಾರ್ಕ್ಸ್ ಆದ್ರೆ ಸುಮ್ಮನಿರಾಯ್ತು.
ತಾಬತ್ತೆ.
ಕಳ್ತಾ ಮಗಳೇ, ಅಳ್ಬೇಡಾನು, ಅಳ್ಬೇಡಿ ಏನು. ಹ್ಞೂ, ಟೊಮೊಟೊ ಅಳ್ಬೇಡಿ ಏನು ಅಕ್ಕಂಗೆ. ಅಳ್ಬಾರ್ದು, ಅಳ್ಬಾರ್ದು, ಅಳ್ಬಾರ್ದು. ಆಯ್ತು. ಹ್ಞೂ ಹ್ಞೂ ನಿಮ್ಗೆ ಗೊತ್ತಿತ್ತಾ ಅದು ಬರ್ತದೆ ಇವತ್ತು ಎಕ್ಸಾಮ್ ಕೊಡ್ತಾರೆ ಅಂತ ಗೊತ್ತಿತ್ತಾ? ಟೆಸ್ಟು ಗೊತ್ತಿರಲಿಲ್ಲ ತಾನೇ?
ಗೊತ್ತಿರಲಿಲ್ಲ. ನೆನ್ನೆ ಹೇಳಿದ್ರು, ನೆನ್ನೆ ಕೊಟ್ಟಿಲ್ಲ, ಇವತ್ತು ಕೊಡ್ಲಾ ಇಲ್ಲ ಅಂತ ಗೊತ್ತಿತ್ತು. ಹೋದ ಸಲ ಭಾನುವಾರ ಕೊಟ್ಟಿಲ್ಲ, ಸೋಮವಾರ ಕೊಟ್ಟಿಲ್ಲ, ಅದಕ್ಕೆ ಇವತ್ತು ಕೊಡೋಣ ಅನ್ಕೊಂಡು ಏನು ಓದಿರಲಿಲ್ಲ.
ಸರಿ ಬಿಡು, ಆಯ್ತು.
ಇವತ್ತಂತೂ ಚಾರ್ವಿ ಬರ್ತಾ ಇದ್ದಂಗೆ ಫುಲ್ ಅಳ್ಕೊಂಡೇ ಬಂದ್ಲು. ನಾನು ಬಾಗ್ಲತ್ರ ಸೌಂಡ್ ಆಯಿತು ಸ್ವಲ್ಪ ಕುಟ್ಟಿದ್ದಷ್ಟೇ. ಅವಳು ಯಾವಾಗಲೂ ಬರಬೇಕಾದ್ರೆ ಅಮ್ಮ ಅಮ್ಮ ಅಂದ್ಕೊಂಡು ಜೋರಾಗಿ ಸೌಂಡ್ ಮಾಡ್ಕೊಂಡು ಬರ್ತಾಳೆ ಯಾವಾಗ್ಲೂ. ನಾನು ಲಾಕ್ ಹಾಕಿರ್ತೀನಲ್ಲ, ಹಾಗಾಗಿ ಅಮ್ಮ ಅಮ್ಮ ಅಂತ ಜೋರಾಗಿ ಸೌಂಡ್ ಮಾಡೋಳು ಆಚೆಯಿಂದನೇ. ಇವತ್ತು ಏನಪ್ಪ ಏನು ಸೌಂಡೇ ಆಗಲಿಲ್ವಲ್ಲ, ಜಸ್ಟ್ ಸುಮ್ಮನೆ ಹಾಗೆ ಇದೇನು ಕುಟ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಜಸ್ಟ್ ಹೋಗಿದ್ದು. ಇಲ್ಲಾಂದರೆ ಜೋರಾಗಿ ಸೌಂಡ್ ಮಾಡ್ತಿದ್ಲು. ಇವತ್ತು ಏನೋ ಇರಬೇಕು ಅಂದ್ಕೊಂಡೇ ಹೋಗಿ ಡೋರ್ ಓಪನ್ ಮಾಡಿದೆ ನಾನು ಅವಳು ಸೌಂಡ್ ಮಾಡಿದ ತಕ್ಷಣವೇ. ಎಷ್ಟು ಅಳ್ತಾ ಇದ್ಲು ಅಂದರೆ, ಅಂದರೆ ಇವಾಗ ಪ್ರತಿ ವೀಕು ಟೆಸ್ಟ್ ಕೊಡ್ತಾರೆ ಅವ್ರಿಗೆ ನವೋದಯ ಟ್ಯೂಷನಿಂದ. ಹತ್ತು ಮಾರ್ಕ್ಸ್ ಕೊಡ್ತಾರೆ. ಆ ವೀಕಲ್ಲಿ ಏನು ಮಾಡಿರ್ತಾರೆ ಅದನ್ನು ಮೇಯ್ನ್ ಮೇಯ್ನ್ ಪ್ರಾಬ್ಲಮ್ಸು, ಅದು ತುಂಬಾ ಟಫ್ ಇರುತ್ತೆ ಪ್ರಾಬ್ಲಮ್ಸ್ ಎಲ್ಲ. ಹತ್ತು ಮಾರ್ಕ್ಸ್ ಕೊಡ್ತಾರೆ. ಲಾಸ್ಟ್ ಸಲನೂ ಅವಳು ಹತ್ತು ಮಾರ್ಕ್ಸ್ ತೆಗ್ದಿದ್ಲು. ಬಟ್ ಈ ಲಾಸ್ಟ್ ವೀಕ್ ಏನಾಯಿತು, ಅವರು ಎಕ್ಸಾಮ್ ಕೊಟ್ಟಿರಲಿಲ್ಲ, ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಾರಿ ಟೆಸ್ಟ್ ಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತು ನಿನ್ನೆ ಕೊಡ್ತಾರೆ ಅಂತ ಅಂದ್ಕೊಂಡು ಓದ್ಕೊಂಡು ಹೋಗಿದ್ಲು ನಿನ್ನೆ ಭಾನುವಾರ. ಬಟ್ ನಿನ್ನೆ ಕೊಟ್ಟಿರಲಿಲ್ಲ ಅವರು. ಇವತ್ತು ಕೊಡ್ತಾರೋ ಇಲ್ವೋ ಅಂದ್ಬಿಟ್ಟು ಅವಳು ಏನೂ ಓದ್ಕೊಂಡೇ ಇರಲಿಲ್ಲ. ಆದರೆ ನಿನ್ನೆ ಪ್ರಿಪೇರ್ ಆಗಿದ್ಲು. ಸ್ವಲ್ಪ ಮಕ್ಳಿಗೆ ಬೇಗ ಮರ್ತೋಗುತ್ತೆ ಅಲ್ವ, ಒಂದು ಸಲ ನೋಡ್ಕೊಂಡಿದ್ರೆ ಅವಳು ಆಲ್ಮೋಸ್ಟ್ ತೆಗಿತಿದ್ಲೇನೋ. ಅವಳು ಕೊಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಬರೀ ಸ್ಕೂಲ್ ಹೋಮ್ವರ್ಕ್ ಮಾತ್ರ ಮುಗಿಸ್ಕೊಂಡು ಸ್ಕೂಲ್ದು ಓದ್ಕೊಂಡು ಹೋಗಿದ್ಲು. ಬಟ್ ಅವಳಿಗೆ ಬಂದಿಲ್ಲ, ಅವಳು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋ ಥರ ಅವಳಿಗೆ ಬಂದಿಲ್ಲ. ಆ ಬೇರೆ ಮಕ್ಳಿಗೆ ಅವ್ರು ಬ್ಯಾ ಅಂದರೆ ಇವಾಗ ಹತ್ತು ಮಾರ್ಕ್ಸ್ ಔಟ್ ಆಫ್ ಔಟ್ ತೆಗ್ದಿರೋರಿಗೆ ಒಂದು ಬ್ಯಾಡ್ಜ್ ಕೊಟ್ಟಿರ್ತಾರೆ. ಆ ವೀಕೆಲ್ಲ ಅವರು ಆ ಬ್ಯಾಡ್ಜ್ನ ಹಾಕೋಬೋದು. ಅವಳಿಗೆ ಲಾಸ್ಟ್ ವೀಕ್ ಆ ಬ್ಯಾಡ್ಜ್ ಬಂದಿತ್ತು, ಬಟ್ ಈ ವೀಕ್ ಬಂದಿಲ್ಲ. ಅವಳಿಗೇನೋ ಒಂಥರ ಏನು ಬೇಜಾರಾಯಿತೋ ಏನೋ ಗೊತ್ತಿಲ್ಲ, ತುಂಬಾ ಬೇಜಾರು ಮಾಡಿಕೊಂಡು ತುಂಬಾ ಹೇಳ್ತಾಯಿದ್ಲು. ನಾನು ಜಸ್ಟ್ ಒಂದು ಮಾರ್ಕ್ಸು ಅಂದರೆ ಹತ್ತಕ್ಕೆ ಒಂದು ಮಾರ್ಕ್ಸ್ ಹೋಗಿದೆ, ಆ ಒಂಬತ್ತು ಮಾರ್ಕ್ಸು ಅದರೊಳಗೂ ಒಂಬತ್ತು ಮಾರ್ಕ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅವಳು ಒಂಬತ್ತರ ಕೆಳಗಡೆ ಹೋಗಿಲ್ಲ ಇದುವರೆಗೂ. ಅಲ್ಲಿ ಒಂಬತ್ತು ಹತ್ತು ಆ ಎರಡರಲ್ಲೇ ಬರೋದು ಅವಳು. ಆದರೂ ಒಂಬತ್ತು ತೆಗ್ದಿದ್ದೀನಲ್ಲ ಅಂತ ಬೇಜಾರಾಗ್ಬಿಟ್ಟು ಅವಳು ತುಂಬಾ ಅಳ್ತಾಯಿದ್ಲು. ಬಟ್ ಪ್ರಿಪೇರಾಗಿ ಹೋಗಿದ್ದರೆ ತೆಗಿಬೋದಿತ್ತು, ನಾನು ತಪ್ಪು ಮಾಡಿದೆ ಅನ್ನೋ ಫೀಲ್ ಅವಳಲ್ಲಿತ್ತು. ಹಾಗಾಗಿ ಆ ಮಕ್ಕಳನ್ನ ನಾವು ಏನಾದರೂ ಒಳ್ಳೇದು ಮಾಡಿದ್ರೆ ನಾವು ಎಷ್ಟು ಖುಷಿ ಪಡ್ತೀವೋ, ಏನಾದರೂ ಅವರು ತಪ್ಪು ಮಾಡಿದಾಗ ನಮಗೂ ಅಷ್ಟೇ ಬೇಜಾರಾಗುತ್ತೆ. ಬಟ್ ನಂಗೆ ತುಂಬಾ ಬೇಜಾರಾಯಿತು ಅವಳು ಅಳಬೇಕಾದ್ರೆ. ಬಟ್ ಸಮಾಧಾನ ಮಾಡಲೇಬೇಕು, ಅವಳಿಗೆ ಎನ್ಕರೇಜ್ ಮಾಡಲೇಬೇಕು. ಹಾಗಾಗಿ ಪರವಾಗಿಲ್ಲ ಬಿಡು, ಆಯಿತು ಪರವಾಗಿಲ್ಲ ಬಿಡು, ನಿನ್ಗೆ ಗೊತ್ತಿದ್ದು ತಪ್ಪು ಮಾಡಿದರೆ ನನಗೂ ಬೇಜಾರಾಗ್ತಿತ್ತು, ಬಟ್ ನಿನಗೆ ಗೊತ್ತಿಲ್ಲ ತಾನೇ ಇವತ್ತು ಟೆಸ್ಟ್ ಕೊಡ್ತಾರೆ ಅಂತ, ಹಾಗಾಗಿ ನಾನು ಏನು ಬೇಜಾರು ಮಾಡ್ಕೊಂಡಿಲ್ಲ ಬಿಡು ಅಂತಂದೆ. ಅವಳು ಏನಾದರೂ ಮಾರ್ಕ್ಸ್ ಕಡಿಮೆ ತೆಗೆದ್ರೆ ನಾನು ತುಂಬಾ ಫೀಲ್ ಮಾಡ್ಕೊತೀನಿ, ತುಂಬಾ ಬೇಜಾರು ಮಾಡ್ಕೊತೀನಿ ನಾನು. ಹಾಗಾಗಿ ಅವಳಿಗೆ ಅದು ಇತ್ತು, ನಮ್ಮಮ್ಮ ಬೇಜಾರು ಮಾಡ್ಕೋತಾರೆ, ನಮ್ಮಮ್ಮ ಏನಾದರೂ ಅಂತಾರೇನೋ ಅನ್ನೋದು ಅವಳ ಮೈಂಡಲ್ಲಿ ಇತ್ತು. ಹಾಗಾಗಿ ಅವಳು ತುಂಬಾ ಫಸ್ಟೇ ಬಂದು ಸ್ಟಾರ್ಟಿಂಗಲ್ಲೇ ಅವಳೇ ಹತ್ಬಿಟ್ಲು. ಹಾಗಾಗಿ ನಾನು ಏನೂ ಮಾತಾಡಿದ್ದಕ್ಕಾಗಲಿಲ್ಲ. ಆಮೇಲೆ ಹೇಳ್ದೆ, ನೀನು ನೆಕ್ಸ್ಟು ತೆಗಿಯುವಂತೆ ಬಿಡು, ಪರವಾಗಿಲ್ಲ ಆಯಿತು, ಇವಾಗ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಚಾರು, ನಿನಗೆ ಇರಬೇಕಷ್ಟೇ, ನಾನು ನಿನ್ನ ಜಾಸ್ತಿ ತೆಗಿಲಿ ಕಡಿಮೆ ತೆಗಿಲಿ ನಾನು ಏನಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ ಇನ್ಮೇಲೆ. ಬಟ್ ಅದು ನಿನಗೆ ಬರಬೇಕು, ನಾನು ತೆಗಿಬೇಕು, ನಾನು ನಾನು ಚೆನ್ನಾಗಿ ಓದಬೇಕು ಅನ್ನೋದು ನಿನ್ನ ಮೈಂಡಲ್ಲಿ ಬಂದರೆ ಸಾಕು ಅಂತ ಹೇಳ್ದೆ. ನೀನೇನಾದರೂ ಒಳ್ಳೆ ಮಾರ್ಕ್ಸ್ ತೆಗೆದು ನಿನಗೆ ಎಷ್ಟು ಖುಷಿ ಆಗುತ್ತೆ, ಒಳ್ಳೆ ಮಾರ್ಕ್ಸ್ ತೆಗೆದಾಗ ಅಷ್ಟೇ ಖುಷಿ ನನಗಾಗುತ್ತೆ. ಹಾಗೆ ನೀನೇನಾದರೂ ಕಡಿಮೆ ಮಾರ್ಕ್ಸ್ ತೆಗೆದು ನಿನಗೆ ಎಷ್ಟು ಬೇಜಾರಾಗುತ್ತೆ ಅಷ್ಟೇ, ಅದಕ್ಕಿಂತ ಡಬ್ಬಲ್ ಬೇಜಾರು ನನಗಾಗುತ್ತೆ ಅಂತ ಹೇಳ್ತಾ ಇರ್ತೀನಿ. ಹಾಗಾಗಿ ಅವಳು ಅಮ್ಮನೂ ಬೇಜಾರು ಮಾಡ್ಕೋತಾರೆ, ನನಗೂ ಬೇಜಾರಾಗಿದೆ ಅಂತ ಅನ್ನೋ ಒಂದು ರೀಸನ್ನಿಂದ ಜಾಸ್ತಿನೇ ಬೇಜಾರು ಮಾಡ್ಕೊಂಡು ತುಂಬಾ ಅಳ್ತಾಯಿದ್ಲು. ಆಮೇಲೆ ಸುಮಾರು ಹೊತ್ತು ಅದು ಇದು ಮಾತಾಡಿಕೊಂಡು ಹಾಗೆ ಹೀಗೆ ಆಯಿತು ಬಿಡು ಅಂದ್ಕೊಂಡು ಹೇಳ್ಕೊಂಡು ಸುಮ್ಮನೆ ಮಾಡಿದೆ. ಆದ್ರೂ ನಮ್ಮ ಮಕ್ಳಿಗೇನು ಗೊತ್ತಾ, ಏನಾದರೂ ಈ ರೀತಿ ಆದಾಗ ಡಿಸಪಾಯಿಂಟ್ ಮಾಡಲೂಬಾರ್ದು, ಅವ್ರಿಗೆ ಆಯಿತು ಅಂತ ಏನಾದರೂ ಒಂದು ಎನ್ಕರೇಜ್ ಮಾಡಲೇಬೇಕು, ಇಲ್ಲಾಂದರೆ ಅವರು ಡಿಸಪಾಯಿಂಟ್ ಆಗಿಬಿಡ್ತಾರೆ. ಹಾಗಾಗಿ ಇರಲಿ ಪರವಾಗಿಲ್ಲ ಬಿಡು ಪರವಾಗಿಲ್ಲ ಬಿಡು ಅಂತ ಅಂದ್ಕೊಂಡು ಹೇಗೋ ಮಾಡಿದೆ. ಆಮೇಲೆ ಅವಳು ಬರೋಷ್ಟ್ರಲ್ಲಿ ಅಡುಗೆ ಆಗಲಿ ಅಂತ ಅಂದ್ಕೊಂಡೆ, ಬಟ್ ಅಡುಗೆ ಆಗಿರಲಿಲ್ಲ. ಇನ್ನು ಪಾಪ ಅವಳು ಬಂದಳು, ಅಲ್ಲಿಂದ ಅವಳು ಬೇಜಾರಲ್ಲೇ ಬಂದವಳೆ, ಇನ್ನು ಸಾಕಾಗಿದ್ದಾಳೆ. ಇನ್ನು ಬೇಗ ಬೇಗ ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಅವಳು ಅಳ್ತಾ ಇದ್ದಿದ್ದು ನೋಡಿ ನನಗೂ ಬೇಜಾರಾಯಿತು. ಯಾವುದೇ ತಾಯಿಗಾದರೂ ಅಷ್ಟೇ ಅಲ್ವಾ, ಮಕ್ಕಳು ತುಂಬಾ ಖುಷಿ ಪಡ್ತಾ ಇದ್ದಾಗ ನಮಗೂ ಖುಷಿ ಆಗುತ್ತೆ, ಅವ್ರು ಬೇಜಾರಲ್ಲಿದ್ದಾಗ ನಮಗೂ ಬೇಜಾರಾಗುತ್ತೆ ಅಲ್ವಾ. ಹಾಗೆ ಇವಾಗ ಹಾಗೆ ಸಿಂಪಲಾಗಿ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ನಲ್ಲ, ಅದು ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ರೆಸಿಪಿನ ಕ್ವಿಕ್ಕಾಗಿ ಶೇರ್ ಮಾಡ್ತಾ ಇದ್ದೀನಿ.
ಫಸ್ಟು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರಿಗೂ ಟೊಮೊಟೊ ಗೊಜ್ಜು ಗೊತ್ತೇ ಗೊತ್ತಿರುತ್ತೆ, ಬಟ್ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊ ಹಾಕೋತಾ ಇದ್ದೀನಿ.
ಅಷ್ಟೇ.
ಇಲ್ಲಿ ಹುಳಿ ಟೊಮೊಟೊ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕಿಂತ ಚೆನ್ನಾಗಿ ಹೇಳಬೇಕು ಅಂದರೆ ಜಾಮೂನ್ ಟೊಮೊಟೊ ಹಾಕಿ ಟೊಮೊಟೊ ಗೊಜ್ಜು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಹುಳಿ ಟೊಮೊಟೊ ಏನಿದ್ರು ಸಾಂಬಾರಿಗೆಲ್ಲ ಚೆಂದ, ಬಟ್ ಜಾಮೂನ್ ಟೊಮೊಟೊ ಈ ರೀತಿ ಗೊಜ್ಜು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಜಾಮೂನ್ ಟೊಮೊಟೊನೇ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊ ಹಾಕಿದ್ದಾದಮೇಲೆ ಅದಕ್ಕೆ ಆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಆಗಲಿ ಅಂದ್ಬಿಟ್ಟು ನಾನು ಒಂದು ತಟ್ಟೆನ ಮುಚ್ಚಿ ಫ್ರೈ ಮಾಡಿಕೊಂಡೆ. ಒಂದು ಐದು ನಿಮಿಷ ಬೆಂದರೆ ಸಾಕು, ಆಲ್ಮೋಸ್ಟ್ ಬೇಗ ಬೆಂದ್ಬಿಡುತ್ತೆ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ಬೇಳೆ ಸಾಂಬಾರು ಪುಡಿ ಹಾಕೋತಾ ಇರೋದು. ಇದು ಎಷ್ಟು ಬೇಕಷ್ಟು ನೋಡ್ಕೊಂಡು ನಿಮಗೆ ಖಾರ ಗೊಜ್ಜು ಗೊಜ್ಜು ಯಾವ ರೀತಿ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನನಗೆ ಸ್ವಲ್ಪ ಒನ್ ಟೈಮ್ಗಷ್ಟೇ ಈ ಗೊಜ್ಜು. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದಕ್ಕೆ ಫ್ರೈ ಮಾಡ್ಕೋತಾ ಇದ್ದೀನಿ. ನೀರು ಹಾಕಿದ್ರೆ ಇನ್ನೂ ಸಾಫ್ಟಾಗಿ ಬೇಯುತ್ತೆ. ಸ್ವಲ್ಪ ನನಗೆ ಚಪಾತಿಗೆ ಗೊಜ್ಜು ಥರ ಬೇಕಲ್ವ, ಹಾಗಾಗಿ ಈ ರೀತಿ ಮಾಡ್ಕೋತಾ ಇದ್ದೆ. ಫಸ್ಟು ನಾನು ನೀರನ್ನ ಸ್ವಲ್ಪ ಹಾಕ್ಕೊಂಡೆ, ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋತಾ ಇದ್ದೀನಿ. ಆಲ್ಮೋಸ್ಟು ಚೆನ್ನಾಗಿ ಟೊಮೊಟೊ ಈರುಳ್ಳಿ ಎಲ್ಲ ಬೆಂದಿದೆ ಅಂತ ಅಂದಮೇಲೆ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಂದು ಐದು ನಿಮಿಷ ಐದರಿ ಐದರಿಂದ ಎಂಟು ನಿಮಿಷದಲ್ಲೆಲ್ಲ ಈ ಟೊಮೊಟೊ ಗೊಜ್ಜು ರೆಡಿ ಆಗಿಬಿಡುತ್ತೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಬೇಕಾದರೂ ತಿನ್ಬೋದು, ಹಾಗೆ ಚಪಾತಿ, ರೊಟ್ಟಿ, ದೋಸೆ ಯಾವುದ್ರ ಜೊತೆನಾದರೂ ತಿನ್ಬೋದು. ಬೇಗ ಟೈಮ್ ಇಲ್ಲ ಅಂದರೆ ನಾವು ಈ ರೀತಿ ಮಾಡ್ಕೊಂಡು ತಿನ್ನೋದು ತುಂಬಾ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನು ಟೈಮ್ ಇರಲಿ ಇಲ್ಲದೇ ಇರಲಿ, ಟೊಮೊಟೊ ಗೊಜ್ಜು ಅಂದರೆ ನಮ್ಮ ಮನೇಲಿ ತುಂಬಾ ಇಷ್ಟ. ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಟೊಮೊಟೊ ಗೊಜ್ಜು ರೆಡಿ ಆಗಿಬಿಡ್ತು. ಆಮೇಲೆ ಚಪಾತಿ ಮಾಡಿ ಆಮೇಲೆ ಫಸ್ಟು ಚಾರ್ವಿಗೆ ಹಾಕ್ಕೊಟ್ಟೆ, ಅವಳಿಗೆ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು. ಆಮೇಲೆ ಬೇಜಾರಲ್ಲಿ ಬೇರೆ ಇದ್ಲಲ್ಲ, ಹಾಗಾಗಿ ತಗೋ ಫಸ್ಟು ತಿನ್ನು ಅಂದ್ಬಿಟ್ಟು ಅವಳಿಗೆ ಕೊಟ್ಟೆ. ಆಮೇಲೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿಬಿಟ್ಟೆ. ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ಅವಳು ಬೇಜಾರಲ್ಲಿದ್ದರಿಂದ ನಾನು ಯಾವುದೇ ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.